ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೆಂಗೆ ಅದೀರಿ? ಎಲ್ಲರೂ ಆರಾಮದಿರಿ? ನಾನು ಮಸ್ತ್ ಅದೇ ನೋಡ್ರಿ. ಇವತ್ತೇನು ವಿಶೇಷ ಲಾಗ್ ಅಂತ, ಇವತ್ತು ನನ್ನ ಬರ್ತಡೇ ರೀ, 31 ಡಿಸೆಂಬರ್. ಇವತ್ತು ಏನೇನು ಮಾಡ್ತೀನಿ ಏನೇನಿಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆತ ಅಂತಂದು ಲಾಗ್ ಮಾಡಾತೇನೆ ರೀ. ಏನು ಸ್ಪೆಷಲ್ ಅಂತೂ ಏನಿಲ್ಲ, ಹಂಗೆ ಸಿಂಪಲ್ಲಾಗಿ ಹೆಂಗೆ ಮಾಡ್ಕೋತೀನಿ ಬರ್ತಡೇ. ಕೇಕ್ ಇರುತ್ತೋ ಇಲ್ಲೋ ಅದು ಗೊತ್ತಿಲ್ಲ. ನೋಡಿರಿ ಕಂಟಿನ್ಯೂ ವೀಡಿಯೋ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಹೆಂಗಿರುತ್ತೆ ಇವತ್ತಿನ ಡೇ ಅಂತಂದು ಬರ್ರಿ. ಇನ್ನೂ ಟಿಫಿನ್ ಆಗಿಲ್ಲ, ಟೈಮ್ 11 ಆಗೈತಿ. ಇಲ್ಲಿ ವೆದರಿಗೆ, ಇಲ್ಲಿ ಚಳಿಗೆ ಜಲ್ದಿ ಸ್ನಾನ ಮಾಡೋಕ್ಕೆ ಸಹಿತ ಆಗಾಕತ್ತಿಲ್ಲ. ಹಾಗಾಗಿ ಇವಾಗ ಜಸ್ಟ್ ಸ್ನಾನ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಫ್ರೆಶ್ ಅಪ್ ರೆಡಿ ಆಗೇನಿ ರೀ. ಈಗ ಟಿಫಿನ್ ಮಾಡ್ಬೇಕು. ಟಿಫಿನಿಗೆ ಕ್ವಿಕ್ಕಾಗಿ ಮ್ಯಾಗಿ ಮಾಡ್ಕೊಂಡು ತಿಂತೇನೆ ರೀ. ಬರ್ರಿ ತೋರಿಸ್ತೇನೆ. ಇಲ್ಲಿ ವೆದರ್ ಹೆಂಗೈತೆ ತೋರಿಸ್ತೇನೆ ಬರ್ರಿ ನಿಮ್ಗೆ. ಟೈಮ್ 11 ಗಂಟೆ ಆಗೈತಿ. ನೋಡ್ರಿ ಹೆಂಗೈತಿ ವೆದರ್, ಒಂಚೂರು ಬಿಸಿಲಿಲ್ಲ ಏನಿಲ್ಲ, ಫುಲ್ ಮಳೆ ಬರೋ ಹಂಗಾಗಿರ್ತೈತಲ್ಲ ಹಂಗೈತ್ರಿ ವೆದರ್. ಒಂಚೂರು ಬಿಸಿಲಿಲ್ಲ, ಸಿಕ್ಕಾಪಟ್ಟೆ ಚಳಿ ಐತಿ. ಹೊರಗಂತೂ ಹೋಗೋಕ್ಕಾಗತ್ತಿಲ್ಲ, ಅಷ್ಟು ಚಳಿ ಐತಿ. ಬಾಗ್ಲಾನು ತೆಗಿಯಂಗಿಲ್ಲ ರೀ, ಬಾಗ್ಲ ತೆಗೆದ್ರೆ ಒಂಥರ ಗಾಳಿ ಬರುತ್ತೆ ತಂಪನ್ ಫುಲ್. ಹಾಗಾಗಿ ಫುಲ್ ಬಾಗ್ಲ ಹಾಕ್ಕೊಂಡು ಇರ್ತೇವೆ ರೀ. ಸಿಕ್ಕಾಪಟ್ಟೆ ಚಳಿ ಐತಿ. ಹಾಗಾಗಿ ನಾನು ಇವಾಗ ಸ್ನಾನ ಮುಗಿಸ್ಕೊಂಬಂದೆ ರೀ. ಬರ್ರಿ ನಾಷ್ಟ ಮಾಡೋಣಂತ. ನಾಷ್ಟ ಮ್ಯಾಗಿ, ಕ್ವಿಕ್ ರೆಸಿಪಿ ಮ್ಯಾಗಿ ಮಾಡ್ಕೋತೇನೆ ರೀ. ಈಗ ಮಾಡ್ಕೊಳಕ್ಕಿಟ್ಟೆ ನೋಡ್ರಿ. ಇಲ್ಲಿ ಕ್ವಿಕ್ ರೆಸಿಪಿ ಮ್ಯಾಗಿ ಮಾಡ್ಕೊಂಡು ಸಿಗ್ತೇನಂತ್ರಿ ಟಿಫಿನ್ ಮಾಡೋ ಮುಂದೆ. Ready to eat Maggi ready ಆಯ್ತು ರೀ. ಟಿಫಿನ್ ಮಾಡೋಣಂತ ಬರ್ರಿ ಎಲ್ಲರೂ. ಬಿಸಿ ಬಿಸಿ ಮ್ಯಾಗಿ. ಈ ಇಲ್ಲಿ ವೆದರ್ ಚಳಿಗೆ ರೀ ಬಿಸಿ ಬಿಸಿ ಮ್ಯಾಗಿ ಸಖತ್ ಅನಿಸ್ತೈತಿ. ಬಟ್ ಮ್ಯಾಗಿ ಅಷ್ಟೊಂದು ಹೆಲ್ತಿಗೆ ಚಲೋ ಅಲ್ಲ. ಬಟ್ ಈಗ ಅರ್ಜೆಂಟಿಗೆ ಇದೆ ಇತ್ತು ಮಾಡೋದು. ಹಾಗಾಗಿ ಸಿಕ್ಕಾಪಟ್ಟೆ ಹಸಿವಾಗತೈತಿ. ಟೈಮ್ 11 ಗಂಟೆ ಆಗೈತಿ. ಬರ್ರಿ ನಾಷ್ಟ ಮಾಡೋಣಂತ ಎಲ್ಲರೂ. ಸುಡಾತೈತ್ರಿ. ಇದು ತಿಂದು ಮುಗಿಸಿದ್ಮ್ಯಾಗ ಸಿಗ್ತೇನೆ, ಬಾಯ್. ಟಿಫಿನ್ ಎಲ್ಲ ಮುಗೀತ್ರಿ. ಟಿಫಿನ್ ಮುಗಿಸ್ಕೊಂಡು ಈಗ ಅಡ್ಗೆ ಮನೆಗೆ ಬಂದೆ ನೋಡ್ರಿ. ಅಡುಗೆ ಮಾಡ್ಬೇಕಂತಂದು ನನ್ನ ಬರ್ತಡೇಗೆ ನಾನೇ ಸ್ಪೆಷಲ್ <laughs> ಮಾಡ್ಕೋಬೇಕ್ರಿ. ಹಂಗಾಗಿ ಇವತ್ತು ಮಟರ್ ಪನ್ನೀರು ಮತ್ತು ಚಪಾತಿ ಮತ್ತು ರೈಸ್ ಮಾಡಿದ್ರಾತಂತ ನಾನು ಅನ್ಕೊಂಡೇನಿ ರೀ. ಪನ್ನೀರ್ ಹೆಂಗೆ ಮಾಡೋದು ಹೆಂಗಿಲ್ಲ ಅಂತಂದು ರೆಸಿಪಿ ತೋರಿಸ್ಬೇಕಂತ ಮಾಡೇನಿ ರೀ. ಬರ್ರಿ ನಿಮ್ಮ ಜೊತೆನ ಶೇರ್ ಮಾಡ್ಕೋತೀನಿ ಹೆಂಗೆ ಮಾಡೋದು ಹೆಂಗಿಲ್ಲ ಮಟರ್ ಪನ್ನೀರ್ ಅಂತಂದು. ಬರ್ರಿ ನೋಡೋಣಂತ. ಈಗ ಇವನ್ನೆಲ್ಲ ಹುರ್ಕೋಬೇಕ್ರಿ. ಒಂದು 2 ಟೊಮೊಟೊ ತೊಗೊಂಡೇನಿ, ಆಮ್ಯಾಗ 2 ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಚಕ್ಕೆ ಮತ್ತು ಇದಕ್ಕೆ ಜೀರಿಗೆ ಹಾಕೋಬೇಕಾಗತ್ತೆ ರೀ. ಬರ್ರಿ ಇದು ಹುರ್ಕೊಳ್ಳುವಾಗ ಏನೇನು ಬೇಕಂತಂದು ತೋರಿಸ್ತೇನೆ ನಿಮ್ಗೆ. ಇಲ್ಲಿ ಫಸ್ಟಿಗೆ ಒಂದು ಬಾಳ್ಗೆ ಇಟ್ಟೇನಿ ರೀ ಹುರಿಯಾಕ. ಒಂಚೂರು ಎಣ್ಣೆ ಹಾಕ್ಕೋತೇನೆ ರೀ. ಆಮೇಲೆ ಇಲ್ಲಿ ಕಟ್ ಮಾಡಿ ಇಟ್ಕೊಂಡೇನಲ್ಲ ರೀ ಉಳ್ಳಾಗಡ್ಡಿ, ಟೊಮೊಟೊ, ಇವನ್ನ ಹುರ್ಕೋತೇನೆ ರೀ. ಸಾಫ್ಟ್ ಆಗ್ಬೇಕು ರೀ ಫುಲ್. ಬೆಳ್ಳುಳ್ಳಿ ರೀ ಚಚ್ಚಿ ಮತ್ತು ಎರಡು ಟೊಮೊಟೊ ಕಟ್ ಮಾಡ್ಕೊಂಡು ಟೊಮೊಟೊ.
ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರಿಬೇಕು ನೋಡಿರಿ. ಫುಲ್ ಗ್ಯಾಸ್ ಜೋರು ಇಟ್ಟರೆ ಭಾಳ ಹೊತ್ತಾವ್ರಿ. ಹಾಗಾಗಿ ಲೋ ಫ್ಲೇಮ್ ಒಳಗೆ ಫುಲ್ ಸಾಫ್ಟ್ ಆಗ್ಬೇಕು ರೀ. ಟೊಮೊಟೊ ಅಂತೂ ಫುಲ್ ಸಾಫ್ಟ್ ಆಗೈತೆ ನೋಡಿರಿ. ಈರುಳ್ಳಿನೂ ಸಾಫ್ಟ್ ಆಗೈತಿ. ಫುಲ್ ಸಾಫ್ಟ್ ಆಗೋಂಗೆ ಹುರ್ಕೋರಿ. ಜೀರಿಗೆ ಹಾಕ್ಕೋಬೇಕಿತ್ತು ರೀ, ನಾನು ಆಗಲೇ ಹಾಕೋಲಿಲ್ಲ, ನಂಗೆ ನೆನಪಾಗಲಿಲ್ಲ. ಸೊ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ ನೋಡಿರಿ. ಅದು ಇನ್ನೊಂದು ಚೂರು ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಹುರ್ಕೋರಿ, ಯಾಕಂದ್ರೆ ಸ್ವಲ್ಪ ಅದು ಫ್ಲೇವರ್ ಬಿಡಬೇಕಲ್ಲ, ಹಾಗಾಗಿ ಜೀರಿಗೆ ಹಾಕ್ಕೊಂಡು ಹುರ್ಕೋರಿ. ಇಲ್ಲಿ ನಾನು ಪನ್ನೀರ್ ಫ್ರೈ ಮಾಡ್ಕೊಳತ್ತೆ ನೋಡಿರಿ. ಪನ್ನೀರ್ ಫ್ರೈ ಮಾಡ್ಕೊಳಕ್ಕೆ ಒಂದು ಕಡಾಯಿಗೆ ಒಂದು 2-3 ಟೇಬಲ್ ಸ್ಪೂನ್ ಅಷ್ಟು ಅಡ್ಗೆ ಆಯಿಲ್ ಹಾಕೋರಿ. ಆಮೇಲೆ ಒಂದು ಸ್ವಲ್ಪ ಅರ್ಶಿನದ ಪುಡಿ, ಆಮ್ಯಾಗೆ ಒಂಚೂರು ಖಾರದ ಪುಡಿ ಹಾಕೋರಿ. ಆಮ್ಯಾಗ ಇದೂ ಗ್ಯಾಸ್ ಲೋ ಫ್ಲೇಮ್ ಒಳಗೆ ಇಟ್ಕೋರಿ, ಇಲ್ಲಾಂದ್ರೆ ಖಾರದ ಪುಡಿ ಸೀದು ಹೋಗ್ಬಿಡ್ತೈತಿ, ಫುಲ್ ಸ್ಮೆಲ್ ಬರ್ತೈತಿ. ಹಾಗಾಗಿ ಫುಲ್ ಸ್ಲೋ ಫ್ಲೇಮ್ ಒಳಗೆ ಇಟ್ಕೋರಿ ಗ್ಯಾಸ್ನ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಪನ್ನೀರ್ ಫ್ರೈ ಮಾಡ್ಕೋರಿ. ಅಂದ್ರೆ ಪನ್ನೀರ್ನು ಚಲೋತ್ನಂಗೆ ಫ್ರೈ ಆಕ್ಕಾವ್ರಿ. ಒಂದು 2 ನಿಮಿಷ, 2-3 ನಿಮಿಷ ಫ್ರೈ ಮಾಡ್ಕೋರಿ, ನಡಿತೈತಿ. ಅಂದ್ರೆ ಲೋ ಫ್ಲೇಮ್ ಒಳಗೆ ಇಟ್ಟಿರ್ತೀವಲ್ಲ, ಸೊ ಫುಲ್ ಫ್ರೈ ಆಗಬೇಕಲ್ಲ, ಹಾಗಾಗಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಂಡೆ ನೋಡಿರಿ ನಾನು. ಫುಲ್ ಫ್ರೈ ಮಾಡ್ಕೊಂಡು ಈಗ ತೆಗೆದಿದ್ದೇನೆ ರೀ.
ಪನ್ನೀರ್ ಫ್ರೈ ಮಾಡ್ಕೊಂಡು ತೆಗ್ದೇನಿ ರೀ. ಈಗ ಈಗ ಇದೇ ಕಡಾಯಿ ಒಳಗನ ಒಗ್ಗರಣೆ ಹಾಕೋತೇನೆ ರೀ.
ತೆಗೆದಿಟ್ಕೊಂಡು ಹೊಳ್ಳಿ ಅದೇ ಕಡಾಯಿ ಒಳಗನೆ ನಾನು ಮಸಾಲೆ ಒಗ್ಗರಣೆ ಹಾಕೋತೇನೆ ರೀ.
ಬರ್ರಿ, ಏನೇನು ಹಾಕೋದಂತ ತೋರಿಸ್ತೇನಂತ.
ಇದಕ್ಕೆ ಒಗ್ಗರ್ಣೆಗೆ ಏನೇನು ಅಂತಂದ್ರೆ ಒಂದು ಸ್ವಲ್ಪ 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕ್ಕೊಂಡೇನಿ ರೀ. ಸೋಂಪು ಹಾಕ್ಕೋಬೇಕು ರೀ, ನನ್ನ ಕಡೆ ಸೋಂಪು ಇರಲಿಲ್ಲ, ಹಾಗಾಗಿ ನಿಮ್ಮ ಕಡೆ ಇದ್ದರೆ ಹಾಕೋರಿ, ಅದು ಟೇಸ್ಟ್ ಕೊಡ್ತೈತಿ.
ಒಂದು ಪಲಾವ್ ಎಲೆ ಹಾಕೇನಿ ರೀ.
ಆಮ್ಯಾಗ ಒಂದು ಸಣ್ಣದು ಪಲಾವ್ ಎಲೆ ಹಾಕ್ಕೊಂಡೇನಿ ರೀ. ಆಮ್ಯಾಗ ಇಲ್ಲಿ ಆಗಲೇ ಈರುಳ್ಳಿ ಮತ್ತು ಟೊಮೊಟೊ, ಬೆಳ್ಳುಳ್ಳಿ ಅವನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ ರೀ, ಅದನ್ನು ಫುಲ್ ಸಾಫ್ಟಾಗಿ ಆಗುವಂಗೆ ಗ್ರೈಂಡ್ ಮಾಡ್ಕೋಬೇಕು ನೋಡಿರಿ. ಫುಲ್ ಸಾಫ್ಟ್ ಆಗ್ಬೇಕು, ಫುಲ್ ಸಾಫ್ಟ್ ಆಗುವಂಗೆ ಗ್ರೈಂಡ್ ಮಾಡ್ಕೊಂಡೇನಿ ರೀ. ಎಷ್ಟು ಸಾಫ್ಟ್ ಆಕ್ಕೈತೆ ಅಷ್ಟು ಚಲೋ ರೀ. ಎಷ್ಟು ಸಾಫ್ಟ್ ಆಕ್ಕೈತೆ ಅಷ್ಟು ಆಲ್ಮೋಸ್ಟ್ ಮಿಕ್ಸಿ ಹಾಕೋರಿ, ಚಲೋ ಆಕ್ಕೈತಿ, ಗ್ರೇವಿ ಸಾಫ್ಟ್ ಆದಂಗೆ ಆಗುತ್ತೆ. ಇಲ್ಲಿ ನೋಡಿರಿ, ಆಮೇಲೆ ಸ್ವಲ್ಪ ಇದಕ್ಕೆ ಒಂಚೂರು ಎಣ್ಣೆ ಜಾಸ್ತಿ ಆದರೂ ನಡಿತೈತೆ ರೀ, ಯಾಕಂದ್ರೆ ಗ್ರೇವಿಗೆ ಮ್ಯಾಗ ಫುಲ್ ಎಲ್ಲ ಎಣ್ಣೆ ಬಿಟ್ಕೊಂಡು ಮಸ್ತ್ ಆಗತ್ತೆ ರೀ ಇದು. ಹಾಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೋರಿ.
ಅಚ್ಚ ಖಾರದ ಪುಡಿ ಹಾಕಾತೀನಿ ರೀ.
ಆಮ್ಯಾಗ ಇಲ್ಲಿ ಅದು ಮಸಾಲೆ ಹಾಕ್ಕೊಂಡಾದ್ಮ್ಯಾಗ 1 ಟೇಬಲ್ ಸ್ಪೂನ್ ಖಾರ ಪುಡಿ ಹಾಕ್ಕೊಂಡೇನಿ ರೀ.
ಖಾರ ನೋಡಿ ಹಾಕೋರಿ, ನಿಮ್ಗೆ ಎಷ್ಟು ಬೇಕಷ್ಟು.
ನಿಮ್ಮ ಖಾರ ನೋಡಿ ಹಾಕೋರಿ, ಇದು ಆ್ಯಕ್ಚುಲಿ ಖಾರ ಭಾಳ ಐತ್ರಿ ನಾ ಹಾಕೋ ಖಾರ ಪುಡಿ.
ಗರಂ ಮಸಾಲ,
ಹಂಗೆ ಆಮ್ಯಾಗ 1 ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡೇನಿ ರೀ. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಮಸಾಲ.
ಧನಿಯಾ ಮಸಾಲ, ಇದು ಕಿಚನ್ ಕಿಂಗ್ ಮಸಾಲ ರೀ.
ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕೋರಿ ನೀವು, ನಿಮಗೆ ಎಷ್ಟು ಬೇಕಂತ.
ಇದೆಲ್ಲ ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಒಂದು 5 ನಿಮಿಷ ಕುದಿಸ್ಕೋಬೇಕು ನೋಡ್ರಿ ಇದನ್ನ. ಅಂದ್ರೆ ಅದು ಫುಲ್ ಕುದ್ದು ಆ ಮ್ಯಾಗೆಲ್ಲ ಫುಲ್ ಆಯಿಲ್ ಬರುತ್ತೆ. ಹಿಂಗೆ ನೋಡ್ರಿ, ಇಲ್ಲಿ ಫುಲ್ ಕುದೈತಿ, ಆಯಿಲೆಲ್ಲ ಮ್ಯಾಗ ಬಿಟ್ಕೊಂಡೈತಿ. ಹಂಗೆ ಬಂದ್ರೆ ಭಾರಿ ಟೇಸ್ಟ್ ಆಗತ್ತೆ ರೀ. ಆಯಿಲೆಲ್ಲ ಬಿಟ್ಕೊಂಡಾದ್ಮ್ಯಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೋತೇನೆ ರೀ. ಅಂದ್ರೆ ಆಗಲೇ ಮಿಕ್ಸರ್ ಅದು ಮಸಾಲೆ ಎಲ್ಲ ಮಿಕ್ಸರ್ ಮಾಡ್ಕೊಂಡಿದ್ನಲ್ಲ, ಅದು ಜಾರಿಗೆನ ನೀರು ಹಾಕಿ ಹಾಕ್ಕೋತೇನೆ ರೀ. ನಿಮಗೆ ಗ್ರೇವಿ ತಿಕ್ನೆಸ್ ನೋಡ್ಕೊರಿ. ತೀರಾ ಜಾಸ್ತಿ ಅಳ್ಕಾದರೂ ಸರಿ ಅನ್ಸಂಗಿಲ್ಲ. ಆಮ್ಯಾಗ ತೀರಾ ಗಟ್ಟಿ ಆದ್ರೆ ಗ್ರೇವಿ ಬಾಯಿಗೆ ಇದು ಆಗಂಗಿಲ್ಲ ರೀ, ಬರೀ ಪನ್ನೀರ ಬರುತ್ತೆ. ಹಾಗಾಗಿ ತಿಕ್ನೆಸ್ ನೋಡಿ ಹಾಕೋರಿ. ನಾನಿಲ್ಲಿ ಇಬ್ಬರಿಗೆ ಆಗುವಷ್ಟು ಮಾಡ್ಕೊಂಡೇನಿ ರೀ. ನಾನು ರೈಸಿಗೆ ಮತ್ತು ಚಪಾತಿಗೆ ಎರಡು ಇದಾಗುತ್ತೆ ಅಂತಂದು ಇಬ್ಬರಿಗೆ ಮಾಡ್ಕೊಂಡೇನಿ ರೀ. ನಿಮಗೆ ಎಷ್ಟು ಮಂದಿಗೆ ಬೇಕು ಅಷ್ಟು ನೋಡಿಕೊಂಡು ಅಷ್ಟು ಈರುಳ್ಳಿ ಟೊಮಾಟೊ ಸ್ವಲ್ಪ ಜಾಸ್ತಿ ತೊಗೊಂಡು ಮಾಡ್ಕೊರಿ, ಟೇಸ್ಟ್ ಆಕೈತಿ. ನಂಗೆ ಗ್ರೇವಿ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡೇನಿ ರೀ. ನೋಡಿರಿ, ನಿಮಗೆ ಗ್ರೇವಿ ತಿಕ್ನೆಸ್ ಹೆಂಗೆ ಬೇಕು, ಎಷ್ಟು ಬೇಕು, ಎಷ್ಟು ಬೇಕಂತಂದು. ಇಲ್ಲೇ ನಾನು ಹಸಿ ಬಟಾಣಿ ಹಾಕಾಕತ್ತೇನೆ ರೀ. ಮಟರ್ ಪನ್ನೀರ್ ಮಸಾಲ ಅಲ್ಲ, ನನ್ನ ಹತ್ರ ಹಸಿ ಬಟಾಣಿ ಇತ್ತು, ಹಾಗಾಗಿ ನಾನು ಇದನ್ನು ಒಂದು ಕುದಿ ಕುದಿಸ್ಕೊಂಡು ಹಸಿ ಬಟಾಣಿ ಹಾಕತ್ತೀನಿ. ನಿಮ್ಮ ಹತ್ರ ಒಣವು ಇದ್ರೆ ನೈಟ್ ಪೂರ್ತಿ ನೆನೆ ಹಾಕಿ ಒಂದು 2-3 ವಿಸಿಲ್ ಕೂಗಿಸ್ಕೊಂಡು ಹಾಕಿರಿ, ಅದು ಟೇಸ್ಟ್ ಆಕ್ಕೈತಿ. ಆದ್ರೆ ಹಸಿ ಬಟಾಣಿ ಜಾಸ್ತಿ ಟೇಸ್ಟ್ ಕೊಡುತ್ತೆ ರೀ ಮಟರ್ ಪನ್ನೀರ್ ಮಸಾಲಕ್ಕೆ. ಹಾಗಾಗಿ ನಾ ಇಲ್ಲಿ ಹಸಿ ಬಟಾಣಿ ಯೂಸ್ ಮಾಡ್ಕೊಂಡೀನಿ. ಆಮ್ಯಾಗ ಒಂಚೂರು ಕಸ್ತೂರಿ ಮೆಂತ್ಯ ಹಾಕ್ಕೊಂಡೀನಿ ನೋಡಿರಿ. ಕಸ್ತೂರಿ ಮೆಂತ್ಯ ಹಾಕಿದ್ರು ಭಾರಿ ಟೇಸ್ಟ್ ಕೊಡುತ್ತೆ ಅದು, ಘಮ ಘಮ ಅನ್ನತ್ತೆ, ಸ್ಮೆಲ್ಲೂ ಬರುತ್ತೆ, ಟೇಸ್ಟು ಆಗುತ್ತೆ ರೀ. ಹಾಗಾಗಿ ಒಂದು ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕ್ಕೊಂಡೀನಿ. ಆಮ್ಯಾಗ ಇಲ್ಲೇ ಆಗಲೇ ಫ್ರೈ ಮಾಡ್ಕೊಂಡಿದ್ನಲ್ಲ ರೀ ಪನ್ನೀರ, ಅವನ್ನ ಮಿಕ್ಸ್ ಮಾಡ್ಕೊಳತ್ತೇನೆ ನೋಡಿರಿ. ಅದು ಬಟಾಣಿ ಹಾಕಿ ಒಂದು ಸ್ವಲ್ಪ ಕುದಿಸಿ ಆಮ್ಯಾಗ ಪನ್ನೀರ್ ಮಿಕ್ಸ್ ಮಾಡ್ಕೊರಿ, ಅಂದ್ರೆ ಟೇಸ್ಟ್ ಆಕ್ಕೈತಿ. ಬಟಾಣಿ ಹಾಕಿದ ತಕ್ಷಣ ಪನ್ನೀರ್ ಹಾಕಬೇಡ್ರಿ. ಸ್ವಲ್ಪ ಬಟಾಣಿ ಜೊತೆ ಮಸಾಲೆ ಮಿಕ್ಸ್ ಆಗಲಿ ಒಂದು 5 ನಿಮಿಷ ಕುದಿಸ್ಕೊಂಡು ಆಮ್ಯಾಗ ಪನ್ನೀರ್ ಮತ್ತೆ ಮಿಕ್ಸ್ ಮಾಡಿಕೊಂಡು ಒಂಚೂರು ಹಿಂಗೆ ಫುಲ್ ಮಿಕ್ಸ್ ಮಾಡ್ಕೊರಿ. ಅಂದ್ರೆ ಪನ್ನೀರೆಲ್ಲ ಅದ್ರೊಳಗೆ ಇದಾಗಬೇಕಲ್ಲ. ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಒಂದು 10 ನಿಮಿಷ ಕುದಿಸ್ರಿ, 5ರಿಂದ 10 ನಿಮಿಷ ಕುದಿಸ್ರಿ. ಅಂದ್ರೆ ಚೆನ್ನಾಗಿ ಫುಲ್ ಮಸಾಲೆ ಎಲ್ಲ ಇದು ಆಗುತ್ತೆ. ಹೆಂಗೆ ಆಯಿಲ್ ಆಯಿಲ್ ಫುಲ್ ಮ್ಯಾಗೆಲ್ಲ ಆಯಿಲ್ ಆಯಿಲ್ ಹೆಂಗೆ ಬಂದೈತೆ ನೋಡಿರಿ, ಹಂಗೆ ಬರ್ಬೇಕು. ಮಸ್ತ್ ಆಕೈತೆ, ಅಂದ್ರೆ ಭಾರಿ ಟೇಸ್ಟ್ ಕೊಡುತ್ತೆ. ರೆಡಿ ಆಯ್ತು ನೋಡಿರಿ ಪನ್ನೀರ್ ಬಟರ್ ಮಸಾಲ. ಈಗ ಇದಕ್ಕೆ ಮ್ಯಾಗ ಒಂಚೂರು ಚಂದ ಕಾಣಕ್ಕೆ ಕೊತ್ತಂಬರಿ ಸೊಪ್ಪು ಉದುರ್ಸಾತೇನೆ ನೋಡಿರಿ. ಚಂದ ಕಾಣುತ್ತೆ, ಟೇಸ್ಟು ಆಗತ್ತೆ ರೀ. ಕೊತ್ತಂಬರಿ ಇಲ್ಲಾಂದ್ರೆ ಮಸಾಲೆ ಐಟಮ್ ಏನೂ ಆಗೋದಿಲ್ಲ.
ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಹಾಕೇನಿ. Ready to eat paneer masala ready ಆಯ್ತು ನೋಡಿರಿ.
ಹೆಂಗೆ ಕಾಣಕತ್ತೀನಿ ರೀ? ಫುಲ್ ಪ್ಯಾಕ್ ಆಗಿ ದೇವಸ್ಥಾನಕ್ಕೆ ಹೊಂಟೇರಿ. ಟೈಮ್ ಬಂದು 5 ಗಂಟೆ ಆಗೈತ್ರಿ ಈಗ. ಫುಲ್ ಚಳಿ ಐತ್ರಿ. ಆಲ್ಮೋಸ್ಟ್ 5:20 ಆತ್ರಿ. ನಾ 5 ಗಂಟೆ ಆಯ್ತು ಅನ್ಕೊಂಡೆ, 5:20 ಆಗೈತಿ. ಹಿಂಗೆ ಪ್ಯಾಕ್ ಆಗ್ಲಾರ್ದ ಹೊರಗಂತೂ ಹೋಗೋಕ್ಕಾಗೋದಿಲ್ಲ. ಸ್ವೆಟ್ರ ಒಂದು 1.5 ಕೆಜಿ ಐತ್ರಿ, ಇದಷ್ಟು ಭಾರ ಐತಿ. ಕ್ಯಾಪ್ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೊಂಟೇನಿ. ಬರೀ ದೇವಸ್ಥಾನದಾಗ ಸಿಗ್ತೇನಂತ. ಫುಲ್ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಮನ್ಯಾಗ ಸಾಯಂಕಾಲದ ಹೊತ್ತು ಒಂದು 5 ಗಂಟೆ 5:30 ಆಗಕ್ಕೆ ಬಂದಿತ್ತು ರೀ. ಅವಾಗ ಫುಲ್ ರೆಡಿಯಾಗಿ ದೇವಸ್ಥಾನಕ್ಕೆ ಹೊಂಟಿದ್ವಿ ನೋಡಿರಿ. ಸಿಕ್ಕಾಪಟ್ಟೆ ಚಳಿ ಇತ್ತು. ನೋಡ್ಬೋದು ನೀವು ವೆದರ್ ಹೆಂಗೈತೆ ಅಂತಂದು. ಫುಲ್ ಒಂಥರ ಫಾಗ್ ಬಿದ್ದಂಗೆ ಆಗೈತೆ ಆಲ್ರೆಡಿ. ಫುಲ್ ಚಳಿ ಐತಿ, ಸಿಕ್ಕಾಪಟ್ಟೆ ಚಳಿ ಐತಿ. ಕ್ಯಾಪ್ ಹಾಕ್ಕೊಂಡ್ರೂ ಅಷ್ಟು ಚಳಿ ಆಗತ್ತಿತ್ತು ರೀ. ದೇವಸ್ಥಾನಕ್ಕೆ ಬಂದ್ವಿ ನೋಡಿರಿ. ನೀವು ನನ್ನ ಹಳೆ ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ, ನಾನು ಈ ದೇವಸ್ಥಾನದ ಫುಲ್ ಎಲ್ಲ ಲಾಗ್ ವಿಡಿಯೋ ಮಾಡಿ ಲಾಗ್ ಒಳಗೆ ಹಾಕೀನಿ ರೀ. ಇಲ್ಲೇ ದೇವಸ್ಥಾನದೊಳಗೆ ಹೊಂಟಿದ್ವಿ ನೋಡಿರಿ. ಹೋದ ಸತಿ ಲಾಗ್ ಒಳಗೆ ತೋರಿಸಿದ್ನಲ್ಲ, ಇಲ್ಲಿ ಶಿವನ ಮೂರ್ತಿಗೆ ಅಂದ್ರೆ ಲಿಂಗುಗೆ ನೀರು ಹಾಕ್ಬೇಕಂತಂದು ನಾನು ನೀರು ತೊಗೊಂಡಿದ್ದೆ ನೋಡಿರಿ. ಅದು ದೇವ್ರದ್ದು ಚೊಂಬೊಳಗೆ. ಒಳಗೆಲ್ಲ ಏನು ವಿಡಿಯೋ ಮಾಡಲಿಲ್ಲ ರೀ, ಸ್ವಲ್ಪ ರಶ್ಶು ಇತ್ತು. ನಮ್ಮ ಮನೆಯವರು ಫಸ್ಟ್ ದೇವರು ಆಮ್ಯಾಗ ವಿಡಿಯೋ ಅಂತಂದ್ರೆ, ಹಾಗಾಗಿ ಹಂಗೆ ನಮಸ್ಕಾರ ಮಾಡಿಕೊಂಡು ನೀರೆಲ್ಲ ಹಾಕಿ ಲಿಂಗಕ್ಕೆ ನಮಸ್ಕಾರ ಮಾಡ್ಕೊಂಡು ಹೊರಗೆ ಬಂದ್ವಿ ರೀ. ಇಲ್ಲೆಲ್ಲ ಫುಲ್ ಡೆಕೋರೇಷನ್ ಮಾಡಾತಿದ್ರು. May be new year decoration ಮಾಡಾತಿದ್ರೋ ಏನೋ ಗೊತ್ತಿಲ್ಲ, ಬಟ್ ಇಲ್ಲಿ ಫುಲ್ ಫ್ಲವರ್ಸ್ ಅದೆಲ್ಲ ಇಟ್ಟಿದ್ರು. ಆಮ್ಯಾಗ ಸಿಕ್ಕಾಪಟ್ಟೆ ಪ್ಲ್ಯಾಂಟ್ಸ್ ಇದ್ವು ರೀ. ಮಸ್ತ್ ಡೆಕೋರೇಷನ್ ಮಾಡಾತಿದ್ರು. ನಂಗಂತೂ ಭಾರಿ ಇಷ್ಟ ಆಯ್ತು. ಈ ದೇವಸ್ಥಾನ ಅಂತೂ ಮಸ್ತ್ ಐತ್ರಿ, ಮಸ್ತ್ ಮಸ್ತ್ ಐತಿ. ನೋಡ್ಬೋದು ನೀವು ನನ್ನ ಹಿಂದೆಲ್ಲನೂ ಸಖತ್ ಸಿಕ್ಕಾಪಟ್ಟೆ ಪ್ಲ್ಯಾಂಟ್ಸ್ನು ಅದಾವೆ. ವೆದರ್ ಹೆಂಗೆ ಚೇಂಜ್ ಆಗತೈತೆ ನೋಡಿರಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಚಳಿ ಐತಿ. ನಾ ಫೋಟೋ ತಗೊಳತಿದ್ದೆ, ಹಂಗಾಗಿ ಕ್ಯಾಪ್ ತೆಗೆದೆ ರೀ. ತೆಗೆದು ಇನ್ನು ಫುಲ್ ನಡಗಾಕತ್ತಿದ್ದೆ ರೀ, ಮೂಗ್ನಾಗೆಲ್ಲ ಸುಂಬಳ ಬರತ್ತಿತ್ತು, ನಗು ಬರುತ್ತೆ. ಆಮ್ಯಾಗ ಫುಲ್ ಕ್ಯಾಪ್ ಹಾಕೊಂಡು ಮತ್ತೆ ಫುಲ್ ಪ್ಯಾಕ್ ಆಗಿ ಹೊಂಟಿದ್ವಿ ನೋಡಿರಿ. 5:45 ಆಗಿತ್ತು ನೋಡಿರಿ ಎಕ್ಸಾಕ್ಟ್ ಟೈಮ್. ಎಷ್ಟು ಕತ್ಲಾದಂಗೆ ಆಗಿತ್ತು ನೋಡ್ಬೋದು ನೀವು, ಫುಲ್ ಕತ್ಲಾದಂಗೆ ಆಗಿತ್ತು. ಆಮ್ಯಾಗ ಹೊರಗೆ ಹೋಗಿ ಪಾನಿಪುರಿ ಎಲ್ಲ ತಿಂದು ಮನೆಗೆ ಬಂದು ನಮ್ಮ ಯಜಮಾನ್ರು ನನ್ನ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ರು. ನಾವಿಬ್ಬರೇ ಇದ್ವಿ, ಹಾಗಾಗಿ ಕೇಕ್ ತಂದು ನಮ್ಮ ಮನೆಯವರು ಸೆಲೆಬ್ರೇಟ್ ಮಾಡಿದ್ರು ರೀ. ನಂಗಂತೂ ಫುಲ್ ಖುಷಿ ಆಯ್ತು ರೀ. ನಮ್ಮ ಮನೆಯವರು ಫುಲ್ ಕೆಟ್ಟ ಧ್ವನಿ ಒಳಗೆ ವಿಶ್ ಮಾಡತ್ತಿದ್ರು, ಹಾಗಾಗಿ ಆ ಪರಿ ನಗಾಕತ್ತಿದ್ದೆ ರೀ ನಾನು. ಫುಲ್ ಎಂಜಾಯ್, ಇಬ್ಬರೇ ಇದ್ದರು ಫುಲ್ ಎಂಜಾಯ್ ಆಯ್ತು ರೀ.
ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೇನೆ ರೀ. ಈ ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. Thank you so much.